ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಯಾರ್ಯಾರು ಟೀಚರ್ ಜಾಬ್ ಮಾಡತ್ತೀರಲ್ರಿ, ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಅಂದ್ರೆ ಮಕ್ಕಳ ಮಣ್ಣಿನ ಮುದ್ದೆ ಹೆಂಗಿರ್ತಾರೆ ಮಕ್ಕಳು, ಅವ್ರನ್ನ ಫೌಂಡೇಶನ್ ಹಾಕಿ ಒಂದು ಮನೆ ಥರ ತಯಾರು ಮಾಡೋರು ಯಾರು ಹೇಳ್ರಿ? ಶಿಕ್ಷಕರು. ಹಾಗಾಗಿ ಶಿಕ್ಷಕರ ಜಾಬ್ನ ಬೆಟರ್ ರೀ, ಒಳ್ಳೆಯದು. ಯಾಕಂದ್ರೆ ಅವ್ರ ಕೈಯಾಗ ಸೈನಿಕರು, ಶಿಕ್ಷಕರು, ಡಾಕ್ಟ್ರು, ವಕೀಲರು ಏನೋ ಆಗ್ಬೇಕಂದ್ರೆ ಟೀಚರಿಂದ ಸಾಧ್ಯ. ಅದೇ ರೀತಿ ಇವತ್ತಿನ ನಾಷ್ಟ ಏನೈತೆ ಅಂಥೇಳಿ ನೋಡೋಣ ನಡ್ರಿ. ಇವತ್ತಿನ ನಾಷ್ಟ ರೀ ದೋಸೆ ಐತಿ. ಇಲ್ಲೇ ದೋಸೆ ರೀ ಮಳೆಗಾಲದ ಸಂಬಂಧ ಜಾಸ್ತಿ ಹುಳಿ ಬಂದಿರ್ಕಿಲ್ಲ, ಮತ್ತು ನಾ ಯೂಸ್ವಲಾಗಿ ತಿನ್ನೋ ಸೋಡಾ ಅದನ್ನ ಏನು ಹಾಕೋಲ್ಲ. ಮತ್ತು ನೀವು ಆಲೂಗಡ್ಡೆ ಪಲ್ಯಕ್ಕಿಂತ ಅಂದ್ರೆ ಆಲೂಗಡ್ಡೆ ಪಲ್ಯ ಅದ್ರಾಗ ನಾವು ಒಂದು ಸ್ವಲ್ಪ ಅಂದ್ರೆ ನಾವು ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡ್ತೀವಿ. ಇಲ್ಲೇ ಒಂದು ಸ್ವಲ್ಪ ಬಟಾಣಿ ಹಾಕಿ, ಟೊಮೆಟೊ ಹಾಕಿ ಹುಳಿ ಹುಳಿ ಮಸ್ತಾಗಿತ್ತು ರೀ ಪಲ್ಯ. ಹೆಂಗಂದ್ರೆ ಆಲೂಗಡ್ಡೆ ಮತ್ತು ಬಟಾಣಿ ಹಾಕಿ ಪುರಿ ಜಿ ಮಾಡ್ತಿರ್ತಾರಲ್ಲ ರೀ, ಪುರಿ ಜೊತೆ ತಿನ್ನಾಕ ಹಂಗೆ ನೀವು ಈ ಒಂಥರ ಪಲ್ಯ ಮಾಡಿರಿ, ಸೂಪರಾಗಿರ್ತೈತಿ. ಚಟ್ನಿ ಅಂತೂ ನಾವು ಹೋಟೆಲ್ದಾಗ ಏನು ಮಾಡ್ತಾರೋ ಪುಟಾಣಿ ಹಾಕ್ತಾರೆ ಜಾಸ್ತಿ, ಆದ್ರೆ ನಾವಿಲ್ಲೇ ಅದ್ರ ಜೊತೆ ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕಿ ಮಾಡ್ತೇವಲ್ಲ ರೀ, ಮಸ್ತ್ ಅಂದ್ರೆ ಮಸ್ತ್ ಬಂದಿರ್ತೈತಿ. ಮತ್ತು ಇಲ್ಲೇ ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರೆ ಅಂದ್ರೆ ಊರಾಗ ಫಂಕ್ಷನ್ ಇದ್ರೆ ಈ ಥರ ಊರೆಲ್ಲ ಅಲಂಕಾರ ಮಾಡ್ತಾರೆ ನೋಡಿರಿ ಮನೆ ಮುಂದೆಲ್ಲ. ಇದು ನಮ್ಮ ಬೈಲಹೊಂಗಲ ಅಂತ ನಾಗ್ನೂರು ಗ್ರಾಮ ರೀ. ಅಲ್ಲೇ ಮೊನ್ನೆ ಇದನ್ನು ಅಂದ್ರೆ ಒಬ್ಬರು ಟೀಚರ್ ಇಟ್ಕೊಂಡಿದ್ರು, ಅವ್ರು ನೋಡೇ ನಿಮಗೆ ಹೇಳ್ದೆನು ರೀ. ನೋಡಿರಿ, ಆ ಒಂದು ಹಳ್ಳಿ ಒಳಗೆ ಎಷ್ಟು ಚಂದ ದೇವ್ರನ್ನ welcome ಮಾಡಿ ಹಿಂಗೆ ಈ ಥರ ಫಂಕ್ಷನ್ ಮಾಡ್ತಾರೆ ಅಂಥೇಳಿ. ಎಲ್ಲರೂ ಸೀರೆ ಉಟ್ಕೊಂಡು ಪ್ರತಿಯೊಂದು ಮನೆಗೆ ಒಂದು ಚೇರ್ ಹಾಕಿ ಬಸವಣ್ಣವ್ರ ಪೂಜೆ ಇಟ್ಟು ಫೋಟೋ ಮಾಡಿ ಅಂದ್ರೆ ಫೋಟೋನಿಟ್ಟು ಅಲ್ಲೇ ಹೂವು ಮಾಲೆ ಎಲ್ಲ ಹಾಕಿ ಎಷ್ಟು ಅಲಂಕಾರ ಮಾಡ್ತಾರೋ ಮನೆಗೆ. ಪ್ರತಿಯೊಂದು ಮನೆಗೂ ಈ ಥರ ರಂಗೋಲಿ ನೋಡ್ರಿ. ಇಲ್ಲೇ ಚೇರುಗಳು ನೋಡ್ಬೋದು ನೀವು ಪ್ರತಿಯೊಬ್ಬರ ಮನೆಗೂ. ನೋಡಿರಿ ಎಷ್ಟು ಮಸ್ತ. ಹಿಂಗೆ ಶ್ರಾವಣ ತಿಂಗಳಾಗ ನಮ್ಮ ಕಡೆ ಭಾಳ ಹಬ್ಬ ಅಂದ್ರೆ ಹಬ್ಬ ರೀ. ಯಾಕಂದ್ರೆ ಪ್ರತಿದಿನಾನು ಅಂದ್ರೆ ಈ ಥರ ಪೂಜೆಗಳು ಪುನಸ್ಕಾರಗಳು ಶ್ರಾವಣ ತಿಂಗ್ಳದಾಗ ನಮ್ಮ ಕಡೆ ನೀವು ನೋಡ್ಬಹುದು. ಅದೇ ರೀತಿ ಈಗ ಮಧ್ಯಾಹ್ನ ಊಟಕ್ಕೆ ಏನೇನು ಅಡುಗೆ ಅಂದ್ರೆ ಪ್ರತಿಯೊಂದು ನೋಡಿರಿ ನೀವು ನಮ್ಮ ಮನ್ಯಾಗ ಹರ್ಯ ನಾಷ್ಟ ಮಾಡಿ ಅಂತ ತಿಳ್ಕೊರಿ, ಮತ್ತು ಮಧ್ಯಾಹ್ನ ರೊಟ್ಟಿ ಚಾಲೂನ ರೀ. ರೊಟ್ಟಿ ಆನಂತರ ಅದ್ರ ಜೊತೆ ಸಾರು ಪಲ್ಯ ಹಂಗೆ. ಖರೇನ ಒಮ್ಮೊಮ್ಮೆ ನನ್ನ ಮಗಳು ಈ ರೊಟ್ಟಿ ಪಟ್ಟಿ ತಿನ್ನೋಲ್ಲ ರೀ, ಆಕಿಗೆ ಅಂತಾದರೂ ನಾ ಒಂದು ಸ್ವಲ್ಪ ದೋಸೆ ಮಾಡಬೇಕು. ಅದನ್ನ ಏನು ಮಾಡಿರ್ತಾನೆ ರೀ, ಕಡ್ಮೆ ಕ್ವಾಂಟಿಟಿ ಕಡಿಮೆ ಮಾಡಿರ್ತಾನೆ ರೀ, ಅಂದ್ರೆ ನಾಷ್ಟಕ್ಕಷ್ಟೇ ಯೂಸ್ ಮಾಡುವಂಗೆ. ಇನ್ನು ಸಾಯಂಕಾಲ ಬಂದು ಅಡುಗೆ ಮಾಡೋಕ್ಕಾಗೋಲ್ಲ ಅಂತ ಹೇಳಿ ಒಂದು ಏಳೆಂಟು ರೊಟ್ಟಿನ ಮಾಡೀನಿ ರೀ. ಇನ್ನು ಊಟದ ಟೈಮ್ಗೆ ಬಿಸಿ ಮಾಡಿ ಕೊಟ್ರೆ ಆತು ಅಂತ ಹರ್ಯಾಗ ದೋಸೆ ಸಂಬಂಧ ಈ ರೊಟ್ಟಿ ಒಂದು ಏಳೆಂಟು ಮಾಡೀನಿ. ಮತ್ತು ಇನ್ನು ಅಕಸ್ಮಾತ್ ಲೇಟ್ ಆತಂದರೂ ಬೆಳಗಿನ ರೊಟ್ಟಿ ಇದ್ರೆ ಅಂದ್ರೆ ಮಧ್ಯಾಹ್ನ ಮಾಡ್ರೆ ಅವು ಬಿಸಿಯಾಗಿದ್ರೆ ತಿನ್ನಕ್ಕೆ ಬರ್ತೈತೆ ಅಂಥೇಳಿ.
ಮಸ್ ಅಂದ್ರೆ ರೊಟ್ಟಿಗೆ ಮೊಸರು, ಅಂದ್ರೆ ರೊಟ್ಟಿ ಜೊತೆ ಮೊಸರು, ಖಾರ, ಚಟ್ನಿ ಇರ್ತೈತಿ. ಮತ್ತು ಹೊಳ್ಳಿ ಇಲ್ಲಿ ನಾನು ಸಾರು ಮಾಡೀನಿ, ಡೊಣ್ಗಾಯಿ ಎಣ್ಗಾಯಿ ಮಾಡೇನಿ ನೋಡಿರಿ. ಇದನ್ನು ನೀವು ಡೊಣ್ಗಾಯಿ ಎಣ್ಗಾಯಿನ ಈಸಿಯಾಗಿ ಅಂದ್ರೆ ಡೊಣ್ಗಾಯಿ ಒಂದು ಸ್ವಲ್ಪ ಹುರಿಕೋರಿ, ಇಲ್ಲಿಕಂದ್ರೆ ಕುದಿಸ್ರಿ. ಈ ಉಳ್ಳಾಗಡ್ಡಿ, ಟೊಮೆಟೊ, ಅಲ್ಲ, ಬೆಳ್ಳುಳ್ಳಿ, ಆನಂತರ ಉಳ್ಳಾಗಡ್ಡಿದು ಏನು ಮಾಡೋದು ರೀ, ಟೊಮೆಟೊ ಎಲ್ಲನೂ ಚಂದಮಗೆ ಫ್ರೈ ಮಾಡ್ಬೇಕಾಕತಿ. ಆಮೇಲೆ ಅದ್ರಾಗ ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕೋರಿ, ಕೊಬ್ಬರಿ ಹಾಕೋರಿ. ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಏನಂದ್ರೆ ಕೊತ್ತಂಬರಿ, ಕರಿಬೇವು ಎಲ್ಲನೂ ಮಿಕ್ಸಿ ಮಾಡಿರಿ. ಸಿಂಪಲ್ಲಾಗಿ ಒಗ್ಗರಣೆ ಒಳಗೆ ಕೊಡಿರಿ. ಅದೇ ರೀತಿ ಸಾಂಬಾರು, ಅನ್ನ ಅದೆಲ್ಲ ರೆಡಿ ಇತ್ತು. ಈಗ ಊಟ ಮಾಡಿ ನಾನು ನನ್ನ ಮಗಳು ಬಸ್ ಸ್ಟ್ಯಾಂಡ್ ಬಂದು ಇಲ್ಲೇ ನೋಡಿರಿ ಕರೆಯಮ್ಮ ದೇವಸ್ಥಾನ ರೀ, ನಮ್ಮ ಬೈಲಹೊಂಗಲ ಕರೆಯಮ್ಮ ದೇವಸ್ಥಾನ ನೋಡಿರಿ. ಅದೇ ರೀತಿ ಬಸ್ ಸ್ಟ್ಯಾಂಡ್ದಾಗ ವೇಟ್ ಮಾಡ್ಕೊತ ಕುಂತಿದ್ದು, ನಮ್ಮ ಅವ್ವ ಬರಾತಿಲ್ಲ ಅಂತೇಳಿ ಅವ್ರಿಗೆ ಫೋನ್ ಹಚ್ಚಿನಿ, ಎತ್ತಲಿಲ್ಲ. ಹಾಗಾಗಿ ಇನ್ನು ಬಸ್ನಾಗ ಇದ್ದ ಸಂಬಂಧ ಎತ್ತಿಲ್ಲ ಅಂತೆ ಅಲ್ಲೇ ನಿಂತಿದ್ದು. ಮತ್ತು ಇನ್ನೊಂದನ ನನಗೆ ಆ ಕಡೆ ಹೊರಗದು ಹೋದ್ರೆ ವಿಡಿಯೋ ಮಾಡ್ಕೊಕ್ಕಾಗಲ್ಲ ರೀ, ಯಾಕಂದ್ರೆ ಜನ ನಮ್ಮನ್ನ ನೋಡ್ತಿರ್ತಾರಲ್ಲ ಒಂದು ನಮೂನಿ, ಇವ್ರೇನು ಫೋನ್ ಹಿಡ್ಕೊಂಡು ಹಿಂಗೆ ಇದನ್ನು ಮಾಡತ್ತಾರ ಅಂಥೇಳಿ. ಅದಕ್ಕಾಗಿ ನಾನು ಹೆಚ್ಚು ಹೊರಗಿನ ವ್ಲಾಗ್ ಮಾಡೋಕೆ ಇಷ್ಟಪಡೋಲ್ಲ. ಮತ್ತು ಇಲ್ಲೇ ಮನೆಗೆ ಬಂದ್ಗಳು ನೋಡ್ರಿ ನನ್ನ ಮಗಳು ಎಲ್ಲ ಗೊಂಬೆ ತೆಗೆದು ಹೋಗ್ದ. ಇನ್ನೊಂದು ಏನಂದ್ರೆ ಮಕ್ಳು ನಾವು ಏನು ಮಾಡ್ತಾವೆ ಅದನ್ನು ಕಲ್ಕೊ ಅನ್ನೋಕೆ ಉದಾಹರಣೆ ಏನಂತಂದ್ರೆ, ಇಲ್ಲೇ ಯಜಮಾನ್ರ ಕುಂತು ಪೂಜೆ ಮಾಡ್ತಿರ್ತಾರೋ ಅವ್ರು ಹೆಂಗೆ ಮಾಡ್ತಿರ್ತಾರಲ್ಲ ಹಂಗೆ ಮಾಡತ್ತಾಳ್ರಿ. ಮುಂದಿನ ವ್ಲಾಗ್ನಾಗ ತೋರಿಸ್ತಾನು. ಅದಕ್ಕೆ ನಾವು ಫೋನ್ ಹಿಡಿಯಾಕತ್ರ ಆಕಿ ಫೋನ್ ಹಿಡಿತಾಳು, ನಾವು ಬರೆಯಾಕತ್ರ ಅದು ಮೇನ್ ತಂದೆ ತಾಯಿ ಏನು ಮಾಡ್ತಿರ್ತಾರಲ್ಲ ಕೆಲಸ ಅದನ್ನು ಹೆಚ್ಚು ಹುಡುಗರು ಮಾಡಕ್ಕೆ ಹೋಗ್ತಾವೆ. ಅದಕ್ಕಾಗಿ ನೀವು ಪುಸ್ತಕ ಹಿಡ್ಕೋರಿ ತಂದೆ ತಾಯಿಗಳು, ಬರೀ ಬುಕ್ಕ ಪುಸ್ತಕ ಆನಂತರ ಒಳ್ಳೆ ಕೆಲಸ ಮಾಡಿರಿ. ಆ ಹುಡುಗರು ಅದು ನಿಮ್ಮ ನೋಡೇ ಅದೇ ಕೆಲಸ ಮಾಡ್ತಾವೆ. ಇನ್ನೊಂದು ಮೇನ್ ಇಂಪಾರ್ಟೆಂಟ್, ಇದನ್ನು ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿರಿ. ಯಾಕಂತಂದ್ರೆ ಹೋಟೆಲದ್ದು ಬೇಕ್ರಿ ಐಟಮ್ ಯಾರು ಇಷ್ಟಪಡ್ತಿರ್ತಾರಲ್ಲ ಅವ್ರು ತೋರಿಸ್ರಿ. ಇವ್ರ ಖರಾಬ್ಗಳು ನೋಡ್ರಿ ಹೆಂಗೆ ಅದನ್ನು ತುಳಿದು ಅದನ್ನು ಹೊಳ್ಳೆ ಕ ನೆಲದಂದು ಪಲದಂದು ಎಲ್ಲ ಹಾಕಿ ಹೊಲಸು ಈ ಥರ ರೆಡಿ ಮಾಡಿ ಕೊಡತ್ತಾರು. ಇದನ್ನು ನಾವು ತುಟ್ಟು ರೊಕ್ಕ ಫುಲ್ ಕೊಟ್ಟು ತಿನ್ ಮನೆಗೆ ತಂದು ತಿಂತೇವೆ. ಅದಕ್ಕೆ ಆಲ್ಮೋಸ್ಟ್ ಆಲ್ ಬ್ರೆಡ್ಡ, ಬಿಸ್ಕಿಟ, ಬನ್ನ ಆತು, ಈ ಹೊರಗಿಂದ ಉಂಡೆ ಬಂಡಿ ಒಟ್ಟು ತಿನ್ನಕ್ಕೆ ಹೋಗ್ಬೇಡ್ರಿ. ಅವ್ರ ಅರ್ಬಿ, ಅವ್ರು ಇರುವಂಥ ಸ್ಥಳ, ಚಪ್ಪಲ್ ಹಾಕೊಂಡು ಸರಿ ಮಮ್ಮಿ ಮಾಡ್ತಿರ್ತಾರೆ ರೀ. ಅದಕ್ಕೆ ಆದಷ್ಟು ಪ್ಲೀಸ್ ಫ್ರೆಂಡ್ಸ, ನಿಮಗೆ ಏನಂತಂದ್ರೆ ನೀವು ಹೊರಗಿಂದ ಜಾಸ್ತಿ ತಿನ್ನಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಈ ಥರ ಮಾಡತ್ತಾರ.